ಸಾವರ್ಕರ್ ಅವರ ಮೂಲ ಬರವಣಿಗೆ ಮರಾಠಿಯಲ್ಲಿ ಹೆಚ್ಚಿದೆ, ಹಿಂದಿಯಲ್ಲೂ ಇದೆ, ಉರ್ದುನಲ್ಲೂ ಇದೆ. ಸಾವರ್ಕರ್ ಉರ್ದುನಲ್ಲೂ ಬರೆದಿದ್ದಾರೆ ಕವನಗಳನ್ನು, ಶಾಯರಿಗಳು, ಗಜಲ್ಗಳನ್ನು ಬರೆದಿದ್ದಾರೆ. ಅದು ದೇಶಭಕ್ತಿ ಇದೆ. ಹಾಗೆ ರಾಮ್ ಪ್ರಸಾದ್ ಬಿಸ್ಮಿಲ್ ಬರೆದ್ರಲ್ಲ, ಸರ್ಫರೋಷಿ ಕಿ ತಮನ್ನ ಅಬ್ ಹಮಾರೆ ದಿಲ್ ಮೆಹೆ, ಆ ರೀತಿ ಕವನಗಳನ್ನು ಅವರು ಬರೆದಿದ್ದಾರೆ. ಆದರೆ ಈ ಮರಾಠಿನಲ್ಲಿ ಸಾವರ್ಕರ್ ಸಮಗ್ರ ಇಲ್ಲ. ನಾನು ಹರ್ಷ ಇದನ್ನು ಹುಡುಕಿದ್ದೀವಿ, ಹಿಂದೆ ವಿದ್ಯಾನಂದ ಶೆಣೈಯವರು ಇದ್ದಾಗೆಲ್ಲ ನೋಡಿದ್ದೀವಿ, ಇದನ್ನೆಲ್ಲ ತಲಾಶ್ ಮಾಡಿ ನಾಲ್ಕು ಪುಸ್ತಕ ಬಂದಿದೆ ಮರಾಠಿನಲ್ಲಿ. ಏನೋ ಕಾರಣಕ್ಕೆ ಶತಮಾನೋತ್ಸವ ಸಂದರ್ಭದಲ್ಲಿ ಬಂತು, ಅದು ಯಾರೋ ಅದನ್ನು ಯೋಜನೆ ಮಾಡೋರು, ಸಹಾಯ ಮಾಡೋರು, ಅನುವಾದ ಮಾಡೋರು, ಕಲೆಕ್ಟ್ ಮಾಡೋರು ಇರಲಿಲ್ವೋ ಏನೋ ಗೊತ್ತಿಲ್ಲ, ಮರಾಠಿಯಲ್ಲಿಲ್ಲ. ಮುಂದೆ ಮರಾಠಿಯಲ್ಲಿ ಇರುವ ಮತ್ತು ಮರಾಠಿಯಲ್ಲಿ ಪ್ರಕಟವಾ ಅದು ಚದರಿ ಹೋಗಿರುವ ಮತ್ತು ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಇರುವಂಥ ಫೈಲ್ಗಳನ್ನು ಇದನ್ನೆಲ್ಲ ಸೇರಿಸ್ಬಿಟ್ಟು ವಾಜಪೇಯಿ ಅವರ ಕಾಲದಲ್ಲಿ ಅವರು ಪ್ರಧಾನಮಂತ್ರಿಗಳಾಗಿದ್ದಾಗ ಹಿಂದಿಯಲ್ಲಿ ಹತ್ತು ಸಂಪುಟಗಳು ಬಂತು. ಇದನ್ನು ಪ್ರಭಾತ್ ಪ್ರಕಾಶ್ ಎಂದವರು ಮಾಡಿದರು. ಈ ಹತ್ತು ಸಂಪುಟಗಳಿಗೆ ಆಗ ಕೇಂದ್ರ ಸರ್ಕಾರದ ಮೂಲಕ ಅಟಲ್ ಬಿಹಾರಿ ವಾಜಪೇಯಿ ಅವರು ಅದಕ್ಕೆ ಧನ ಸಹಾಯ ಮಾಡಿದರು. ಮತ್ತು ಇವತ್ತು ವಾಜಪೇಯಿ ಅವ್ರದ್ದು ಏನು ಪ್ರಸಿದ್ಧವಾದ ಭಾಷಣ ಇದೆ ಸಾವರ್ಕರ್ ಅವ್ರ ಬಗ್ಗೆ, ಅದು ಆ ಒಂದು ಪುಸ್ತಕ ಲೋಕಾರ್ಪಣೆಯಲ್ಲೇ ಮಾಡಿರುವಂಥ ಭಾಷಣ. ಆಗ ನಾಸ್ತಿಕರು, ಸಾವರ್ಕರ್ ವಿಚಾರದಲ್ಲಿ ತಟಸ್ಥರು ಆಗಿರುವ ಮತ್ತು ಹಿಂದಿಯ ಮರಾಠಿಯ ಬಹಳ ದೊಡ್ಡ ವ್ಯಂಗ್ಯ ಲೇಖಕರು ಆಗಿದ್ದಂತಹ ಪುಲಾ ದೇಶಪಾಂಡೆ ಅವರು ಅದ್ಭುತವಾದ ಭಾಷಣ ಮಾಡಿದ್ದಾರೆ. ಆ ಕಾರ್ಯಕ್ರಮದಲ್ಲಿ ಅವರು ಇದ್ರು ಅತಿಥಿಗಳಾಗಿ, ಮೊದಲನೇ ಸಂಪುಟ ಅಥವಾ ಈ ಸಮಗ್ರದ ಮರಾ ಹಿಂದಿಯ ಸಮಗ್ರದ ಬಿಡುಗಡೆಯಲ್ಲಿ. ಆದ್ ಆದ್ಮೇಲೆ ಇತ್ತೀಚೆಗೆ ಮತ್ತೆ ಆ ಸಂಪುಟಗಳು ಯಥಾವತ್ತಾಗಿ ಪ್ರಕಟವಾಗಿದೆ. ನನ್ನ ಪ್ರಕಾರ ಇನ್ನೂ ಹುಡುಕಿದ್ರೆ, ಉದಾಹರಣೆ ನಾನು ಕೊಡ್ತೀನಿ, ಧನಂಜಯ ಕೀರ್ ನಾನೇ ಅನುವಾದ ಮಾಡಿದೆ. ಗಾಂಧಿ ಹತ್ಯೆಯ ಆರೋಪದಲ್ಲಿ ಇವ್ರನ್ನ ಸುಳ್ಳು ಆರೋಪದಲ್ಲಿ ಹಿಡ್ಕೊಂಡು ಹೋಗಿ ಒಂದು ಹದಿಮೂರು ತಿಂಗಳು ಜೈಲಲ್ಲಿ ಇಟ್ಟಾಗ ಅವರ ಮನೆಯಲ್ಲಿದ್ದಂಥ ಎಲ್ಲ ಪೇಪರ್ಸ್ನ ಕಾನ್ಫಿಸ್ಕೇಟ್ ಮಾಡಿದ್ರು ಸರ್ಕಾರ, ಇದನ್ನ ವಶಕ್ಕೆ ತಗೊಳ್ತು ಸರ್ಕಾರ, ಮುಂಬೈ ಸರ್ಕಾರ. ಅದ್ರೊಳಗಡೆ ಧನಂಜಯ ಕೀರ್ ಬರೆಯೋದು ರಾಸ್ ಬಿಹಾರಿ ಬೋಸು, ಭಗತ್ ಸಿಂಗ್ ಇತ್ಯಾದಿ ಮಹನೀಯರಿಗೆ, ಕ್ರಾಂತಿಕಾರಿಗಳಿಗೆ ಬರೆದ, ಅವರು ಇವರಿಗೆ ಬರೆದಂಥ ಹತ್ತು ಸಾವಿರ ಪತ್ರಗಳು, ಟೆನ್ ತೌಸಂಡ್ ಲೆಟರ್ಸು, ಆರ್ಟಿಕಲ್ಸು ಅಲ್ಲ, ಪೇಜಸ್ಸು ಅಲ್ಲ. ಅದು ಎಷ್ಟೆಷ್ಟು ಪುಟಗಳಿತ್ತೋ, ಕೆಲವು ಎರಡು ಪುಟ ಇರ್ಬೋದು, ಕೆಲವು ಒಂದು ಲೈನ್ ಇರ್ಬೋದು, ಗೊತ್ತಿಲ್ಲ, ಹೊಟ್ಟೋಯ್ತು. ಭಾರತದ ಕ್ರಾಂತಿಕಾರಿ ಸಾಹಿತ್ಯದ ಸರ್ವನಾಶ ಮೊದಲನೇ ಸರ್ಕಾರದಿಂದ ಆಯಿತು. ಉದ್ದೇಶವೇ ಅದಾಗಿತ್ತು, ಅದಕ್ಕೆ ಬಂಧನ ಮಾಡಿದ್ದು. ಸಾವರ್ಕರ್ ಬಂಧನ ಮಾಡಿದ್ದು ಈ ಸಾಹಿತ್ಯವನ್ನು ಅವ್ರ ಮನೆಗೆ ಹೋಗಿ ತಗೊಳಕ್ಕಾಗಲ್ಲ ಅಲ್ವಾ? ನಾನು ಬರೀ ಸಾಹಿತ್ಯದ ಹೇಳ್ತಾ ಇದ್ದೀನಿ, ಯಾವ ರಾಜಕೀಯ ವಿಷಯನೂ ಹೇಳ್ತಿಲ್ಲ. ಒಬ್ಬ ಸಾಹಿತಿಯನ್ನು ಕೊಲ್ಲುವುದು ಅಂದ್ರೆ ಅವನ ಪುಸ್ತಕಗಳು ಮೂಲ ಹಸ್ತಪ್ರತಿಯನ್ನು ನಾಶ ಮಾಡೋದು, ಅವನು ಬದುಕಿದ್ದೇನು ಪ್ರಯೋಜನ? ಹೀಗೆ ಹತ್ತು ಸಾವಿರ ಪುಟಗಳ ಪತ್ರಗಳನ್ನ ಅಲ್ಲಿ ನಾಶ ಮಾಡಿದ್ರು. ಈಗಲೂ ಅಳೆದುಳದಲ್ಲಿ ಅಂಬೇಡ್ಕರ್ ಅವರು ಸಾವರ್ಕರ್ ಬರೆದಿದ್ದು, ಸಾವರ್ಕರ್ ಅವರು ಅಂಬೇಡ್ಕರ್ ಬರೆದಿದ್ದ ಪತ್ರಗಳಿದ್ದಾವೆ. ಆದರೆ ಅದನ್ನ ಯಾರು ಹೈಲೈಟ್ ಮಾಡಬೇಕು, ಅವರು ಹೈಲೈಟ್ ಮಾಡೋದಿಲ್ಲ. ಈ ರೀತಿ ಸಾವರ್ಕರ್ ಅವ್ರದ್ದು ಕನಿಷ್ಠ ಇನ್ನೊಂದು ಹತ್ತು ಪುಸ್ತಕಕ್ಕಾಗುವಷ್ಟು ಮಾಹಿತಿ ಅದು ಹೋಯ್ತು. ಇದಲ್ಲದೆ ಗುರುಗೋವಿಂದ ಸಿಂಹರ ಬಗ್ಗೆ ಅವರು ಬರೆದಿದ್ರು, ಖಾಲ್ಸಾ ಬಗ್ಗೆ ಬರೆದಿದ್ರು, ಆ ಪುಸ್ತಕ ಕೂಡ ಅವರು ಬಂಧನವಾಗಿ ಲಂಡನ್ನಿಂದ ಇಲ್ಲಿ ಬರೋ ಸಂದರ್ಭದಲ್ಲಿ ಹೋಯ್ತು. ಅಂದ್ರೆ ಅಳಿದುಳಿದ ಕಾಲರಾಯನ ಕರ್ಕಶವಾದ ಹೊಡೆತಕ್ಕೆ ಸಿಕ್ಕು, ಅವನ ಗದಾಪ್ರಹಾರಕ್ಕೆ ಸಿಕ್ಕು ಹೇಗೆ ಎಲೆಗಳೆಲ್ಲ ಉದುರೋಗುತ್ತೆ, ಒಂದು ಜೋರು ಮಳೆ ಬಂದಾಗ, ಸಂಜೆ ಮಳೆ ಬಂದಾಗ, ಅಡ್ಡ ಮಳೆ ಬಂದಾಗ ಎಲ್ಲ ಗಿಡ ಮರ ಎಲ್ಲ ಬಿದ್ದೋಗುತ್ತೆ. ಆ ರೀತಿ ಹೋಗಿ ಈ ಎಷ್ಟು ಮಿಕ್ತೋ ಅದೇ ಹತ್ತು ಸಂಪುಟ ಇದೆ. ಅದರಲ್ಲಿ ಪ್ರತಿಯೊಂದು ತೇಜಸ್ವಿಯಾದ ಸಾಲುಗಳಿಂದ ಕೂಡಿರುವ ಪರಾಕ್ರಮವನ್ನು ನಮ್ಮ ಹೃದಯದಲ್ಲಿ ಕೆರಳಿಸುವ, ಉದ್ದೀಪನ ಮಾಡುವಂಥ ಸಾಹಿತ್ಯ. ಇದನ್ನು ಓದಿದವರು ಹುಲಿನೇ ಆಗೋದು, ಇಲಿ ಆಗೋದು. ಸಾವರ್ಕರ್ ಈ ಸಾಹಿತ್ಯ ನಿಮ್ಮ ಮನೇಲಿ ತಗೊಂಡೋಗಿ ಮಕ್ಕಳು ಕೊಟ್ಟರೆ ನಮ್ಮ ಮಕ್ಕಳು ಧೈರ್ಯವಂತರೇ ಆಗೋದು. ಒಂಥರ ವಿಟಮಿನ್ ಇದ್ದಂಗೆ, ವಿಟಮಿನ್ ಧೈರ್ಯ ಈ ಸಾಹಿತ್ಯದಲ್ಲಿದೆ. ಇದಿಷ್ಟು. ನಾಗಾ ಹುಬ್ಳಿಯವರು ಕನ್ನಡದಲ್ಲಿ ಒಳ್ಳೆ ಅನುವಾದಕರು. ಅವರು ಹಿಂದೆ ಅನೇಕ ಅನುವಾದಗಳನ್ನು ಮಾಡಿದ್ದಾರೆ. ಹಿಂದಿ ಚೆನ್ನಾಗಿ ಬರುತ್ತೆ, ಬಂಗಾಳಿ ಭಾಷೆ ಅವರಿಗೆ ಮೂಲ ಬರುತ್ತೆ. ಬಂಗಾಳಿಯಿಂದ ಅವರು ಇತ್ತೀಚೆಗೆ ಶ್ರೀಮಂತ ವೇಶ್ಯೆ ಆತ್ಮಕಥೆ ಅನ್ನೋ ಪುಸ್ತಕ ಮಾಡಿದರು, ಮತ್ತು ಇನ್ನೂ ಬೇರೆ ಬೇರೆ ಒಳ್ಳೊಳ್ಳೆ ಪುಸ್ತಕಗಳನ್ನು ಮಾಡಿದ್ರು. ರಾಕ್ಷಸ ಅಸುರರು, ಅಸುರರು ಅಂತ ಒಂದು ಟ್ರೈಬ್ ಇದೆ. ಅವರು ಲೋಹದಲ್ಲಿ, ಮೆಟಲರ್ಜಿನಲ್ಲಿ, ಕಬ್ಬಿಣದ ಒಂದು ಉತ್ಪಾದನೆಯಲ್ಲಿ ಅವರು ಉಕ್ಕನ್ನ, ಇದನ್ನ ಕಬ್ಬಿಣವನ್ನು ಅದರನ್ನ ತೆಗೆದು ಹೇಗೆ ಕಬ್ಬಿಣ ಮಾಡ್ತಾರೆ ಅನ್ನೋದ್ರಲ್ಲಿ ಅವರು ತುಂಬಾ ಪರಿಣತರು. ಆ ಒಂದು ಕಮ್ಯುನಿಟಿ ಬಗ್ಗೆ ಅವರು ಫೀಲ್ಡ್ ಸ್ಟಡಿ ಮಾಡಿ ಅವರ ಹಳ್ಳಿಗಳಿಗೆ ಅಥವಾ ಹಾಡಿಗಳಿಗೆ, ತಾಂಡ್ಯಗಳು ಅಂತಾರಲ್ಲ ಈ ಭಾಷೆಯಲ್ಲಿ, ಅಲ್ಲಿ ಅವರ ಹ್ಯಾಮ್ಲೆಟ್ಸ್ಗಳಿಗೆಲ್ಲ ಹೋಗಿ ಸ್ಟಡಿ ಮಾಡಿ ಅವರು ಬರೆದಿದ್ದಾರೆ. ಅವರು ಪತ್ರಿಕೋದ್ಯಮ ವಿಭಾಗದಲ್ಲಿ ಪ್ರೊಫೆಸರು ಜಾರ್ಖಂಡ್ ಯೂನಿವರ್ಸಿಟಿನಲ್ಲಿ. ಆದರೆ ಅವ್ರ ಆಸಕ್ತಿ ಇರೋದು ಟ್ರೈಬಲ್ ಸ್ಟಡೀಸ್, ಜಾನಪದ ತುಂಬ ಕೆಲಸ ಮಾಡಿದ್ದಾರೆ. ಟೋಟಮ್ಸ್ ಅಂತ ಹೇಳ್ತಾರೆ ಜಾನಪದದಲ್ಲಿ. ಆ ಟೋಟಮ್ಸ್ ಬಗ್ಗೆ ಕೂಡ ಒಂದು ಪುಸ್ತಕವನ್ನು ಇತ್ತೀಚೆಗೆ ಅವರು ಅನುವಾದ ಮಾಡಿದ್ದಾರೆ. ನೇತಾಜಿ ಸುಭಾಷ್ ಚಂದ್ರ ಬೋಸಿಗೆ ಸಂಬಂಧಪಟ್ಟ ಬಂಗಾಳಿಯ ಒಂದು ಆರುನೂರು ಎಂಟುನೂರು ಪುಸ್ತಕ ಪುಟದ ಪುಸ್ತಕವನ್ನು ಅನುವಾದ ಮಾಡಿ ಕುವೆಂಪು ಭಾಷಾ ಭಾರತಿ ಕೊಟ್ಟಿದ್ದಾರೆ. ಅದಿನ್ನೂ ಪೈಪ್ಲೈನಲ್ಲಿದೆ. ಆಮೇಲೆ ಈ ಸಂವಿಧಾನದ ಡಿಬೇಟ್ಸಿನ ಪುಸ್ತಕ ಬಂತಲ್ಲ, ಅದರ ಕೆಲವು ಸಂಪುಟಗಳನ್ನು ಅವರು ಅನುವಾದ ಮಾಡಿದ್ದಾರೆ. ಹೀಗೆ ಅನೇಕ ಉತ್ತಮವಾದ ಪುಸ್ತಕಗಳನ್ನು ಅವರು ಮಾಡಿದ್ದಾರೆ. ನಮ್ಮ ಹರ್ಷ ಅವರ ಪ್ರಕಟ ಮಾಡಿರುವ ಗಾಂಧಿಯವರ ಬಗ್ಗೆ ಕೊಠಾರಿ ಅವರ ಪುಸ್ತಕ ಕ್ರಿಟಿಕ್ ಆಫ್ ಗಾಂಧಿ, ಅದನ್ನ ತುಂಬಾ ಒಳ್ಳೆ ಪುಸ್ತಕ. ಅಂದ್ರೆ ತಾತ್ವಿಕವಾಗಿ ನೋಡಿದಾಗ ಗಾಂಧಿಯವರ ಪೊಳ್ಳುತನ ಎಂಥದ್ದು ಅನ್ನೋದನ್ನ ಬಿಚ್ಚಿಟ್ಟಿರುವಂಥ ಪುಸ್ತಕ. ಅದನ್ನ ಹರ್ಷ ಅವರು ಅನುವಾದ ಮಾಡಿದ್ರು. ನಾಗಾ ಹುಬ್ಬಳ್ಳಿಯವರು ಆ ಪುಸ್ತಕವನ್ನ ಅನುವಾದ ಮಾಡಿ, ಅಂದ್ರೆ ಏನಂದ್ರೆ ಗಂಭೀರವಾದ ಗಟ್ಟಿಯಾದಂತಹ ಬರವಣಿಗೆ ಅದನ್ನ ಕನ್ನಡಕ್ಕೆ ಕೊಡುವಂಥ ಕೆಲಸವನ್ನು ಅವರು ತಮ್ಮ ವೃತ್ತಿ ಜೀವನದ ಮಧ್ಯದಲ್ಲೇ ಅವರು ತುಂಬಾ ಅಚ್ಚುಕಟ್ಟಾಗಿ ಮಾಡ್ತಿದ್ದಾರೆ. ಅವ್ರು ಮೊನ್ನೆ ಫೋನ್ ಮಾಡಿ, ಸರ್ ನನಗೆ ಲಾಸು, ಈ ಕಾರ್ಯಕ್ರಮಕ್ಕೆ ಬರಬೇಕಾಗಿತ್ತು, ಇದೆಲ್ಲರ ಮಾತುಗಳನ್ನು ಕೇಳಬೇಕಿತ್ತು, ಆದರೆ ರಜಾ ಸಿಗ್ತಿಲ್ಲ, ಹದಿನೈದು ದಿವಸ ಯಾವುದೋ ಎನ್ ಎಸ್ ಎಸ್ ಕ್ಯಾಂಪಿಗೆ ಹೋಗಿದ್ರಂತೆ ಅಥವಾ ಯಾವುದೋ ಅವರ ಫೀಲ್ಡ್ ವರ್ಕಿಗೆ ಟ್ರೈಬಲ್ ಇದಕ್ಕೆ, ಆಮೇಲೆ ಮತ್ತೆ ಡಿಪಾರ್ಟ್ಮೆಂಟಿಗೆ ಸೇರ್ಕೊಂಡಿದ್ದಾರೆ, ರಜೆ ಸಿಗ್ತಾ ಇಲ್ಲ ಸರ್ ಅಂತ ಅವ್ರು ಮೊನ್ನೆ ನಾನು ಮತ್ತು ಹರ್ಷ ಅವ್ರ ಫೋನ್ನಲ್ಲಿ ಮಾತನಾಡಿದಾಗ ತಿಳಿಸಿದ್ರು. ಹಾಗಾಗಿ ನಾಗಾ ಹುಬ್ಬಳ್ಳಿಯವರು ಈ ಪುಸ್ತಕವನ್ನ ಇಡೀ ಸಂಪುಟವನ್ನ ಅನುವಾದ ಮಾಡಿದ್ದಾರೆ. ಹೇಗೆ ಸಂಪುಟ ಆರನ್ನ ಡಾಕ್ಟರ್ ಎಸ್ ಆರ್ ಲೀಲಾ ಅವರು ಸಮಪೂರ್ತಿ ಅನುವಾದ ಮಾಡಿದಾರೋ, ಸಮಗ್ರ ಸಂಪುಟದ ಸಮಗ್ರ ಅನುವಾದ, ಹಾಗೆ ಮೊದಲನೇ ಸಮಗ್ರ ಸಂಪುಟದ ಇಡೀ ಒಂಬೈನೂರ ಐವತ್ತು ಪುಟಗಳ ಗ್ರಂಥವನ್ನ ಇವರು ಅನುವಾದ ಮಾಡಿದ್ದಾರೆ. ಹಾಗೆ ನಾಗಾ ಹುಬ್ಬಳ್ಳಿಯವರಿಗೆ ನಾನು ಈ ವೇದಿಕೆ ಮೂಲಕ ಹೇಳೋದೇನೆಂದ್ರೆ ಅಭಿನಂದನೆಗಳು ಒಂದು. ಇದಕ್ಕೆ ಕುವೆಂಪು ಭಾಷಾ ಭಾರತಿ ಆಗಲಿ ಅಥವಾ ಬೇರೆ ಬೇರೆ ಅನುವಾದದ ಅಕಾಡೆಮಿಗಳಾಗಲಿ ಇದಕ್ಕೆ ಈ ವರ್ಷದ ಅನುವಾದ ಪ್ರಶಸ್ತಿಯನ್ನ ಕೊಡತಕ್ಕದ್ದು.
ಕೊಡಲಿಕ್ಕೆ ಇದು ಯೋಗ್ಯವಾದ ಪುಸ್ತಕ ಅಂತ ಪ್ರೂಫ್ನಲ್ಲೇ ಎರಡು ಸತಿ ಓದಿ ನಾನು ಇದನ್ನು ಧೈರ್ಯವಾಗಿ ಹೇಳಬಲ್ಲೆ. ಮುಂದೆ ಸೀತಾರಾಮ್ ಅವರು ಕೂಡ ಅವರ ಅಭಿಪ್ರಾಯಗಳನ್ನು ಹೇಳಿ, ಯಾಕಂದರೆ ಭಾಷೆ ಸರಳವಾಗಿದೆ, ಓದಿಸ್ಕೊಂಡು ಹೋಗುತ್ತೆ, ಎಲ್ಲೂ ತಡೆಯೋದಿಲ್ಲ. ಅವರಿಗೆ ಆತ್ಮಸಾತ್ ಅಂತೀವಲ್ಲ, ಅವರದನ್ನು ತಾವು ಇಷ್ಟಪಟ್ಟು ಡೈಜೆಸ್ಟ್ ಮಾಡಿಕೊಂಡು ಅವರು ಅನುವಾದವನ್ನು ಮಾಡಿದ್ದಾರೆ. ಈ ಅನುವಾದದಲ್ಲಿ ಒಂದು ಚಾಲೆಂಜ್ ಏನಂದರೆ, ಸಾವರ್ಕರ್ ಕವಿ ಆದ್ರಿಂದ ಮಧ್ಯ ಮಧ್ಯ ಕವನಗಳಿವೆ. ಅದು ಬೇರೆಯವ್ರ ಕವನ ಅಲ್ಲ, ಯಾವುದೋ ಶೇಕ್ಸ್ಪಿಯರ್ ಕವನನೋ, ಸಂಸ್ಕೃತದಲ್ಲಿ ಈಗಾಗಲೇ ರೆಡಿಯಾಗಿರೋ ಕಾಳಿದಾಸ, ಭವಭೂತಿ ಈ ರೀತಿ ಶ್ಲೋಕಗಳಾದರೆ ಬೇರೆ ಯಾರೋ ಮಾಡಿರೋ ಅನುವಾದ ಸಿಕ್ಕತ್ತೆ, ಅದನ್ನು ಇಟ್ಕೊಂಡು ಹಾಗೆ ಅಡ್ಜಸ್ಟ್ ಮಾಡಿಬಿಟ್ಟು ಅನುವಾದ ಮಾಡ್ಬೋದು. ಅದು ಅನುವಾದಕರ ಕಷ್ಟಗಳೇನು ಅಂತ. ಆದರೆ ಇದು ಸಾವರ್ಕರ್ರೇ ಮರಾಠಿಯಲ್ಲಿ ಬರೆದಿರೋದು, ತಿರ್ಗಾ ನಮಗೆ ಸಿಗ್ತಾ ಇರೋದು ಹಿಂದಿ ಸಂಪುಟ ಪ್ರಭಾತ್ ಪ್ರಕಾಶ್ನದ್ದು. ಈ ಎರಡನ್ನೂ ತಾಳಮೇಳ ಮಾಡಿಕೊಂಡು ಅವರು ಆದಷ್ಟು ಸುಂದರವಾಗಿ ಮೂಲಕ್ಕೆ ಹತ್ತಿರವಾಗುವಂತೆ ಸಾವರ್ಕರ್ ಅವರ ಕವನಗಳನ್ನು ಸಂದರ್ಭೋಚಿತವಾಗಿ ಎಲ್ಲೆಲ್ಲ ಅವ್ರು ಕೊಟ್ಟಿದ್ದಾರೋ ಆಯಾ ಭಾಗಗಳಲ್ಲೇ ನಾಗಾ ಹುಬ್ಳಿಯವರು ಕೊಟ್ಟಿದ್ದಾರೆ. ಈ ಪುಸ್ತಕ ಎಂಡಾಗೋದೇ ಕವನದಿಂದ. ಯಾಕೆಂದ್ರೆ ಕವಿಗೆ ಎಷ್ಟೇ ಗದ್ಯ ಬರೆದ್ರೂ ಕೊನೆಗೂ ಕವಿಯ ಹೃದಯ ಇರುವಂಥದ್ದು ಕವನದಲ್ಲಿದೆ, ಅಲ್ಲಿಗೆ ಅವರು ತರ್ತಾರೆ. ಇದಿಷ್ಟು ಇದರ ಹೊರ ಹೂರಣವನ್ನು ಹೇಳಿದ ಮೇಲೆ ಈ ಗ್ರಂಥದ ಒಳಗಡೆ ಏನಿದೆ ಅಂತ ಕೆಲವು ಮಾತುಗಳನ್ನು ಹೇಳ್ತೀನಿ ಅಷ್ಟೇನೆ. ಯಾಕೆಂದ್ರೆ ಮಿಕ್ಕಿದ್ದನ್ನು ನೀವು ತೆಗೆದುಕೊಳ್ತೀರಾ, ಮತ್ತು ಇದಕ್ಕೊಂದು ಭಾರಿ ಡಿಸ್ಕೌಂಟ್ ಕೂಡ ಇದೆ, ಅದನ್ನು ಮುಂದೆ ಮಂಗು ಮಂಜು ಗುಬ್ಬಚ್ಚಿ ಅವರು ಹೇಳ್ತಾರೆ ಅಥವಾ ಹರ್ಷ ಅವರು ಹೇಳ್ತಾರೆ. ಇದರೊಳಗಡೆ ಹಲವು ಭಾಗಗಳಲ್ಲಿದೆ, ಅದೇನು ವಿಶೇಷ ಅಂತ ಹೇಳ್ತೀನಿ. ಇದು ಅವರ ಆತ್ಮಕಥೆ. ಮೊದಲನೇ ಸಂಪುಟದ ವಿಷಯ ಏನು ಅಂದರೆ ಇದು ಆತ್ಮಕಥೆ, ಆಟೋಬಯೋಗ್ರಫಿ. ಏನು ಬರೆಯಲಿ ಅಂತ ಶುರುವಾಗುತ್ತೆ. ಏನಂತ ಬರೀಲಿ, ಯಾವುದ್ರ ಬಗ್ಗೆ ಬರೀಲಿ, ನನ್ನ ಬಗ್ಗೆ ಬರೀಲ್ಲ, ನನ್ನ ವಂಶದ ಬಗ್ಗೆ ಬರೀಲ್ಲ, ನನ್ನ ಜಾತಿ ಬಗ್ಗೆ ಬರೀಲ್ಲ, ನನ್ನ ಕುಲದ ಬಗ್ಗೆ ಬರೀಲ್ಲ, ನನ್ನ ದೇಶದ ಬಗ್ಗೆ ಬರೀಲ್ಲ, ಅಥವಾ ಯಾವ ಹೋರಾಟದ ಪರಂಪರೆಗೆ ನಾನು ಸೇರ್ಕೊಂಡು ನನ್ನ ಇಡೀ ಜನ್ಮವನ್ನೇ ಆಹುತಿ ಮಾಡಿಬಿಟ್ನೋ, ಹವಿಸ್ಸಾಗಿ ಅರ್ಪಿಸ್ಬಿಟ್ನೋ ಆ ಒಂದು ಹೋರಾಟದ ಕ್ಷಾತ್ರ ಪರಂಪರೆ ಅದ್ರ ಬಗ್ಗೆ ಬರೀಲ್ಲ. ಅದರಲ್ಲಿ ಬರೆಯೋದಾದ್ರೆ ಚಾಣಕ್ಯ ಚಂದ್ರಗುಪ್ತನಿಂದ ಶುರು ಮಾಡಿ ಬರೀಲ್ಲ, ವಾಸುದೇವ ಬಲವಂತ ಫಡ್ಕೆಯಿಂದ ಶುರು ಮಾಡಿ ಬರೀಲ್ಲ, ಚಾಪೇಕರ್ ಬಂಧುಗಳಿಂದ ಶುರು ಮಾಡಿ ಮಾಡಿಲ್ಲ ಅನ್ನುವ ಜಿಜ್ಞಾಸೆ ಮೊದಲಲ್ಲಿ ಬರುತ್ತೆ. ಅಂದ್ರೆ he is trying to locate the first sentence of his autobiography. ಎಲ್ಲಿಂದ ಶುರು ಮಾಡಿದ್ರೆ ಆತ್ಮಕಥೆ ನಿಜಕ್ಕೂ ಆತ್ಮದ ಯಾತ್ರೆಯ ಕಥೆ ಆಗುತ್ತೆ. ಜೀವದ ಯಾತ್ರೆಯ ಕಥೆ ಬರೆಯೋದು ಸುಲಭ. ಇಂಥ ತಾರೀಕು ಇಂಥ ತಾಯಿ ಇಂಥದ್ರಲ್ಲಿ ಹುಟ್ಟಿದೆ, ನಮ್ಮ ತಂದೆ ತಾಯಿ ಹೀಗೆ, ನಮ್ಮ ತಂದೆ ತಾಯಿ ದಿವಾನ್ರಾಗಿದ್ರು, ನಮ್ಮ ತಂದೆ ತಾಯಿ ಇದಾಗಿದ್ರು ಅಂತ, ಅಥವಾ ನಮ್ಮ ತಂದೆ ಲಾಯರ್ ಆಗಿದ್ರು, ಹಿಂಗೆ ಹುಟ್ಟಿದೆ, ಹೀಗೆ ಬರ್ಕೊಂಡು ಹೋಗೋದು ಅದು ಆ ಕುಟುಂಬದ ಆ ಜೀವದ ಚರಿತ್ರೆ. ಆತ್ಮದ ಚರಿತ್ರೆ ಅಂದರೆ ಯಾವ ಒಂದು ಉದ್ದಕ್ಕೆ ಸಾಗಿ ಬಂದಿರುವ ಅಕ್ಷುಣ್ಣ ಪರಂಪರೆ ಇದೆ, ಸತತವಾದ ಕ್ಷಾತ್ರಿಯ ಕ್ಷಾತ್ರ ಮತ್ತು ಆಧ್ಯಾತ್ಮಿಕ ಪರಂಪರೆ ಇದೆ. ಆ ಪರಂಪರೆಯಲ್ಲಿ ನಾನು ಹುಟ್ಟಿದಾಗ ಏನಿತ್ತು, ನಾನು ಕಣ್ಬಿಟ್ಟಾಗ ಪೂನಾ ಹೇಗಿತ್ತು, ನಾನು ಕಣ್ಬಿಟ್ಟಾಗ ಮಹಾರಾಷ್ಟ್ರದಲ್ಲಿ ಏನು ಗುಡುಕ್ತಾ ಇತ್ತು, ಆ ನಾನು ಕಣ್ಬಿಟ್ಟಾಗ ಬಂಗಾಳದಲ್ಲಿ ಏನು ಮಿಡಿತಾ ಇತ್ತು, ನಾನು ಕಣ್ಬಿಟ್ಟಾಗ ಪಂಜಾಬು ಏನನ್ನ ಅದು ಗುನುಗುಣಿಸ್ತಾ ಇತ್ತು ಅನ್ನುವುದನ್ನು ಹೇಳೋದ್ರ ಮೂಲಕ ಇದು ನನ್ನ ಕಥೆಯಲ್ಲ, ಇದು ನಮ್ಮೆಲ್ಲರ ಕಥೆ. ನಮ್ಮಂಥ ನೂರಾರು ಜನ ಸ್ವಾತಂತ್ರ್ಯದ ಕಿಚ್ಚನ್ನು ಹೃದಯದಲ್ಲಿ ಹೊತ್ತಿಸಿಕೊಂಡಿರುವಂತಹ ಧ್ಯೇಯಜೀವಿಗಳ ಕಥೆ ಅಂತ ಅವರು ತಮ್ಮ ಕಥೆಯನ್ನ ಈ ಒಂದು ಸಮಷ್ಟಿಯ ಭಾಗವಾಗಿ ಹೇಳ್ತಾರೆ. ಇದು ಹೈಲೈಟ್. ಇದು ಗಾಂಧೀಜಿಯವರ ಆತ್ಮಕಥೆಯಲ್ಲಿಲ್ಲ, ಇದು ನೆಹರು ಅವರ ಆತ್ಮಕಥೆಯಲ್ಲಿಲ್ಲ, ಕಾಕಾ ಕಾಲೇಲ್ಕರ್ ಆತ್ಮಕಥೆಯಲ್ಲಿಲ್ಲ, ಇನ್ನು ಅನೇಕರು ಆ ಕಾಲದಲ್ಲಿ ಸಾನೆ ಗುರೂಜಿಯವರ ಆತ್ಮ ಜೀವನ ಚರಿತ್ರೆಯಲ್ಲಿಲ್ಲ. ನಾನು ಆ ಗುಂಪು ಈ ಪಕ್ಷ ಅಂತ ಹೇಳ್ತಿಲ್ಲ, ಬೇರೆಯವರು ಯಾರ್ದ್ರಲ್ಲಿಲ್ಲ, ತನ್ನ ಬಗ್ಗೆ ತಾವು ಹೇಳ್ತಾರೆ. ನಾನು ಹೀಗೆ ಹುಟ್ಟಿದೆ, ನಮ್ಮ ತಂದೆ ಹೀಗೆ, ನಾವು ತುಂಬ ಬಡತನದಲ್ಲಿದ್ವಿ, ಹಾಗಿದ್ವಿ, ಹೀಗಿದ್ವಿ, ಅಥವಾ ಸಿರಿವಂತಿಕೆಲಿದ್ವಿ ಅಂತ ಸೀದಾ ನಾನು ನನ್ನ ಕುಟುಂಬ. ಹಾ, ಪ್ರಶ್ನೆ ಸಾವರ್ಕರ್ಗೆ ನಾನು ಅಂದ್ರೆ ಯಾರು? ನಾನು ಅಂದ್ರೆ ಇಂಥ ಚಿತ್ಪಾವನ ಕುಟುಂಬದಲ್ಲಿ ಹುಟ್ಟಿದಂತಹ ಇಂಥ ಒಬ್ಬ ದಾಮೋದರ ಅನ್ನೋರ ಮಗನ, ಅಥವಾ ನಾನೇನಾದ್ರೂ ಚಾಪೇಕರ್ ಅವರ ಪರಂಪರೆಯವನ, ನಾನೇನಾದ್ರು ಶಿವಾಜಿ ಮತ್ತು ಪೇಶ್ವೆಗಳ ಪರಂಪರೆಯವನ, ಯಾವ ಪರಂಪರೆಗೆ ನಾನು ಸೇರಿದೆ ಅನ್ನುವುದನ್ನ ಅವರು ಲೊಕೇಟ್ ಮಾಡೋದಕ್ಕೆ ನೂರೈವತ್ತು ಪುಟಗಳನ್ನು ಬರೆದಿದ್ದಾರೆ. ಇದು ಎಲ್ಲೂ ಇಲ್ಲ. ನಾನು ಇದುವರೆಗೂ ಓದಿರೋ ಆಟೋಬಯೋಗ್ರಫಿ, ನಮ್ಮ ಇಂಡಿಯನ್ಸ್ದು ಓದಿದ್ದೀನಿ, ಫಾರಿನರ್ಸ್ದು ಓದಿದ್ದೀನಿ, ವಿಯೆಟ್ನಾಮು, ರಷ್ಯಾ, ಜಪಾನ್ ಎಲ್ಲರದ್ದು ಆತ್ಮಕಥೆಗಳು ಓದಿದ್ದೀನಿ, ಅಲ್ಲಿ ಬರೋದಿಲ್ಲ. ಹೆಚ್ಚಂದ್ರೆ ಅವ್ರ ಹಳ್ಳಿಯ ವಿವರಣೆ ಬರುತ್ತೆ. ಹತ್ತು ಪುಟ ಹಳ್ಳಿ ಬಗ್ಗೆ ಬರೆಯೋರು ಆ್ಯಕ್ಚುಲಿ. ನಮ್ಮೂರಲ್ಲಿ ಹೀಗಿತ್ತು, ಯಕ್ಷಗಾನ ಇತ್ತು, ಬಯಲಾಟ ಇತ್ತು, ಕೋಲಾಟ ಇತ್ತು ಅಂತ ಅದನ್ನು ಬರೆದು ಆ ಬರಿಬೋದು ಅಷ್ಟೇ. ಪೂರ್ತಿ ಇಡೀ ನಮ್ಮ ಸಂಸ್ಕೃತಿ ಪರಂಪರೆ, ಯಾವ ಪರಂಪರೆ? ಕ್ಷಾತ್ರ ಪರಂಪರೆ, ಹೋರಾಟದ ಪರಂಪರೆ, ತ್ಯಾಗದ ಪರಂಪರೆ, ಬಲಿದಾನದ ಪರಂಪರೆ. ಈ ಪರಂಪರೆಯಲ್ಲಿ ಹುಟ್ಟಿದ ಕೂಸು ನಾನು. ಅಂದ್ರೆ ಎಂಟುನೂರ ಸಾವಿರದ ಎಂಟುನೂರ ಎಂಬತ್ಮೂರರಲ್ಲಿ ಯಾವುದು ಏಡನ್ನಿನ ಜೈಲಿನಲ್ಲಿ ಸೆರೆಮನೆಯಲ್ಲಿ ಒಂದು ದೊಡ್ಡ ಕ್ರಾಂತಿ ಜ್ಯೋಲೆ, ಒಂದು ಕ್ರಾಂತಿ ಜ್ಯೋತಿ ನಂದಿ ಹೋಯಿತು ಅಂತ ಬ್ರಿಟಿಷ್ನವರು ಸಂತೋಷಪಟ್ಟರು. ಆ ಕ್ರಾಂತಿ ಜ್ಯೋತಿಯನ್ನು ಜಗತ್ತು ವಾಸುದೇವ ಬಲವಂತ ಫಡಕೆ ಅಂತ ಕರೆಯುತ್ತೋ, ಆ ಜ್ಯೋತಿ ನಂದುವಾಗ ಅದೇ ಹದಿನೆಂಟುನೂರ ಎಂಬತ್ಮೂರಲ್ಲಿ ಭಗೂರ್ನಲ್ಲಿ ಆ ಬೆಳಕು ಮತ್ತೆ ಹತ್ಕೊಂಡು ಇನ್ನೊಂದು ದೀಪ ಮತ್ತೆ ತನ್ನ ಕೆಲಸವನ್ನ ಶುರು ಮಾಡಿತ್ತು. ಆ ದೀಪದ ಹೆಸರು ವೀರ ಸಾವರ್ಕರ್. ಹೀಗಾಗಿ ನಾವೇನ್ ಮಾಡಿದೀವಿ ಅಂದ್ರೆ, ನಾವು ಒಂದು ಮಜವಾದ ಕೆಲಸ ಮಾಡಿದ್ದೀವಿ. ಹತ್ತು ಸಂಪುಟಗಳಲ್ಲಿ ಒಂದೊಂದು ಸಂಪುಟಗಳನ್ನ ಒಬ್ಬೊಬ್ಬರು ಕ್ರಾಂತಿಕಾರಿಗಳಿಗೆ, ನಿಸ್ವಾರ್ಥ ದೇಶಭಕ್ತರಿಗೆ ನಾವು ಅರ್ಪಣೆ ಮಾಡಬೇಕು ಅಂತ ಹೇಳಿ ಮೊದಲನೇ ಸಂಪುಟ, ಇವತ್ತು ಬಿಡುಗಡೆ ಆಗಿರುವಂಥ ಈ ಸಂಪುಟವನ್ನ ನಾವು ವಾಸುದೇವ ಬಲವಂತ ಫಡ್ಕೆಯವರಿಗೆ ಸಮರ್ಪಣೆ ಮಾಡಿದ್ವಿ.